ನಮಸ್ಕಾರ, ನಾನು Harshita. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮಗೆ ಟೈಟಲು ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಗೃಹಲಕ್ಷ್ಮಿ ಯೋಜನಾ ಅಂದರೆ ಕಾಂಗ್ರೆಸ್ ಸರ್ಕಾರ ಏನು ಅಧಿಕಾರಕ್ಕೆ ಬಂದ ಮೇಲೆ ಮಹಿಳೆಯರಿಗೆ ಉಚಿತವಾಗಿ 2,000 ರೂಪಾಯಿನ ಕೊಡ್ತೀವಿ ಅಂತ ಹೇಳಿದ್ರು. ಗೃಹಲಕ್ಷ್ಮಿ ಯೋಜನೆನ ಅದೇ ರೀತಿಯಾಗಿ ಜಾರಿಗೆ ತಂದರು. ಇವಾಗ ಗಂಡಸರಿಗೂ ಕೂಡ 2,000 ರೂಪಾಯಿನ ಕೊಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರೇ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದ್ದಾರೆ. ಹಾಗಾದರೆ ಯಾವಾಗಿಂದ ಕೊಡ್ತಾರೆ, ಯಾವಾಗಿಂದ ಜಾರಿಗೆ ಬರುತ್ತೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಹಾಗೆ ಇಷ್ಟೇ ಅಲ್ಲ, ಈಗ ಅನ್ನಭಾಗ್ಯ ಯೋಜನಾ ಹಣ, ಇವಾಗ ನಿಮಗೆ ಅನ್ನಭಾಗ್ಯ ಯೋಜನಾ ಹಣ ಬರ್ತಾ ಇತ್ತು. ಇವಾಗ ಫೆಬ್ರವರಿಯಿಂದ ಆ ಒಂದು ಹಣನ ಸ್ಟಾಪ್ ಮಾಡಿದ್ರು. ಫೆಬ್ರವರಿಯಿಂದ ಹಣ ಸ್ಟಾಪ್ ಮಾಡಿ ಇವಾಗ ಒಬ್ಬರಿಗೆ 10-10 kg ಅಕ್ಕಿ ಅಂತೆ ಕೊಡ್ತಾ ಇದ್ದಾರೆ. ಇವಾಗ ಕೇಂದ್ರ ಸರ್ಕಾರದಿಂದ 5 kg, ನಮ್ಮ ರಾಜ್ಯ ಸರ್ಕಾರದಿಂದ 5 kg, total 10 kg ಒಬ್ಬೊಬ್ಬರಿಗೆ ಕೊಡ್ತಾ ಇದ್ದಾರೆ. ಸೊ ಇವಾಗ ಫೆಬ್ರವರಿನಲ್ಲಿ ಹಣ ಕೊಡಲಿಲ್ಲ. ಆ ಫೆಬ್ರವರಿದೂ ಕೂಡ ಅಕ್ಕಿನ ಈ ತಿಂಗಳಲ್ಲೇ ಆ್ಯಡ್ ಮಾಡಿ ಕೊಟ್ಟರು. ಅಂದರೆ ಈ ತಿಂಗಳಲ್ಲಿ ಮಾತ್ರ ಒಬ್ಬೊಬ್ಬರಿಗೆ 15-15 kg ಅಕ್ಕಿ ಥರ ಕೊಟ್ಟರು. ಸೊ ಇವಾಗ ಆ ಸರ್ಕಾರದಿಂದನೂ ಕೂಡ ತುಂಬ ಸ್ಟ್ರಿಕ್ಟಾಗಿ ಹೇಳಿದರು, ನೀವೀಗ ನಮ್ಮ ಹತ್ರ ರೇಷನ್ ತೊಗೊಂಡೋಗಿ ಅದನ್ನ ಎಲ್ಲೂ ಕೂಡ ಮಾರೋ ಆಗಿಲ್ಲ, ಮಾರುವಾಗ ಏನಾದರೂ ಸಿಕ್ಕಾಕೊಂಡ್ರಿ ಅಂತಂದರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, ಮತ್ತು ಅದು ಕಂಪ್ಲೇಂಟು ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಇಲ್ಲಿ ಜನಗಳು ಇಷ್ಟು ಹೇಳಿದ್ರು ಕೂಡ ಇವಾಗ ಕೆಲವೊಂದಿಷ್ಟು ಮಹಿಳೆಯರು ಅದನ್ನು ಮಾರಾಟ ಮಾಡೋದಕ್ಕೋಗಿ ಸಿಕ್ಕಾಕೊಂಡು ಇವಾಗ ಅದ್ರ ಮೇಲೆ ಕಂಪ್ಲೇಂಟು ಕೂಡ ಆಗಿದೆ. ಸೊ ಇದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಅಂದರೆ ಕಾಂಗ್ರೆಸ್ ಸರ್ಕಾರ ಎಲೆಕ್ಷನ್ಗೂ ಮೊದಲು ಉಚಿತವಾಗಿ ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ಕೊಡ್ತೀವಿ ಅಂತ ಹೇಳ್ಬಿಟ್ಟು ಘೋಷಣೆನ ಮಾಡಿದ್ರು. ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2-2,000 ರೂಪಾಯಿನ ಕೊಡ್ತಾ ಇದ್ದಾರೆ. ಸೊ ಇವಾಗ ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರೇ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ, ಆ ಗಂಡಸರಿಗೂ ಯಾಕೆ ಕೊಡಬಾರ್ದು 2-2 ಸಾವಿರನ, ಗಂಡಸರಿಗೂ ಕೂಡ ಹೆಲ್ಪ್ ಆಗುತ್ತೆ, ಕೊಡೋಣ ಅಂತ ಹೇಳ್ಬಿಟ್ಟು ಒತ್ತಾಯನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರದಿಂದ ಏನು ಅಪ್ಡೇಟ್ ಬರ್ತಾ ಇದೆ, ಏನು ತಿಳಿಸ್ತಾ ಇದ್ದಾರೆ, ಹಾಗಾದ್ರೆ ಯಾವಾಗಿಂದ ಕೊಡ್ತಾರೆ ಎಲ್ಲ ಇವಾಗ ತಿಳ್ಕೊಳ್ಳೋಣ. ಇವಾಗ 2,000 ರೂಪಾಯಿ ಅಂತಂದ್ರೆ ಒಂದು ಮಧ್ಯಮ ಕುಟುಂಬ ವರ್ಗ ಅಂತಂದ್ರೆ ಒಂದು 2,000 ರೂಪಾಯಿ ಅಂತಂದ್ರೆ ಅವರಿಗೆ ಒಂದು ದೊಡ್ಡ ಅಮೌಂಟ್ ಥರನೇ ಅಂತಾನೆ ಹೇಳ್ಬೋದು. ಬಡವರಂಥವ್ರಿಗೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಅಮೌಂಟ್ ಅಂತಾನೆ ಹೇಳ್ಬೋದು. ಈಗ ಎಷ್ಟೋ ಜನ 2,000 3,000ಕ್ಕೆಲ್ಲ ಕೆಲಸನ ಮಾಡ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್ ಈಗ ಸ್ಕೂಲ್ಗಳಲ್ಲಿ ಅಡುಗೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಅವ್ರಿಗೇನು ಸಂಬಳ ಏನು ತುಂಬ ಜಾಸ್ತಿ ಇರಲ್ಲ, ಒಂದು 2-3 ಸಾವಿರ ಇಷ್ಟೇ ಇರೋದು. ಸೊ ಇವಾಗ 2,000ಕ್ಕೆ ಎಷ್ಟು ತಿಂಗಳೆಲ್ಲ ಕೆಲಸ ಮಾಡ್ತಾರೆ. ಒಂದು ಹಳ್ಳಿ ಕಡೆನೋ ಅಥವಾ ಒಂದು ಗ್ರಾಮೀಣ ಭಾಗದಲ್ಲಿ ಅಂತಂದರೆ 2,000 ರೂಪಾಯಿ ಅಂತಂದರೆ ಒಬ್ಬರು ಮಹಿಳೆಯರಿಗೆ ಒಂದು ಮನೆಗೆ ಅದು ದುಡ್ಡು ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದು. ಇವಾಗ 2,000 ರೂಪಾಯಿ ಕೊಡ್ತಾ ಇರುವಂಥದ್ದು ಎಷ್ಟೋ ಹೆಲ್ಪ್ ಆಗಿದೆ ಮಹಿಳೆಯರಿಗೆ, ತುಂಬ ಖುಷಿಯಾಗಿದೆ. ಹಾಗೆ ಎಷ್ಟೋ ಬಡ ಕುಟುಂಬಗಳಿಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ ಸಂಸಾರ ನಡೆಸೋದಕ್ಕೆ, ಜೀವನ ಮಾಡೋದಕ್ಕೆ. ಹಾಗೆ ಎಷ್ಟೋ ಜನಕ್ಕೆ ಯಾರು ನೋಡ್ಕೊಳ್ದೇ ಇರೋ ಅಂಥವ್ರಿಗೆಲ್ಲರಿಗೂ ಕೂಡ ಅವರಿಗೆ ಮಾತ್ರೆಗೆ, ಹಾಸ್ಪಿಟಲಿಗೆ ತೋರಿಸೋದಕ್ಕೆ, ಮನೆ ಖರ್ಚಿಗೆ ಎಲ್ಲರಿಗೂ ಕೂಡ ತುಂಬಾ ಹೆಲ್ಪ್ ಆಗ್ತಿದೆ ಈ ಗೃಹಲಕ್ಷ್ಮಿ ಯೋಜನಾ.
ದುಡ್ಡು. ಸೊ ಇವಾಗ ಬೇರೆ ವಿರೋಧ ಪಕ್ಷದವರು ಕೂಡ ಅದನ್ನ ನಿಲ್ಲಿಸ್ಬೇಕು ಅಂತೇಳಿ ಒಂದ್ ಕಡೆ ಪ್ರತಿಭಟನೆನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವು ಕೊಡೋದ್ರಿಂದ ರಾಜ್ಯ ದಿವಾಳಿ ಆಗುತ್ತೆ, ಸರ್ಕಾರ ದಿವಾಳಿ ಆಗುತ್ತೆ, ಜೊತೆಗೆ ಎಲ್ಲ ಬೆಲೆ ಏರಿಕೆ ಮಾಡ್ತಾ ಇದ್ದೀರಾ, ಸೊ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಸರ್ಕಾರ ಅದು ಯಾವುದಕ್ಕೂ ಕೂಡ ತಲೆ ಕೊಡದೆ ಕೊಡ್ತಾನೆ ಇದ್ದಾರೆ. ಬಟ್ ಇಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ, ಪ್ರತಿ ತಿಂಗಳು ಕೂಡ ಬರ್ತಾ ಇಲ್ಲ. 3 ತಿಂಗಳಿಗೋ 4 ತಿಂಗಳಿಗೋ ಒಂದ್ಸರಿ ಕೊಡ್ತಾರೆ. ಬಟ್ ತಿಂಗಳ ತಿಂಗಳದಂತೂ ಹಾಕೊಂಡು ಬರ್ತಾ ಇದ್ದಾರೆ. ಇವಾಗ ಗಂಡಸರಿಗೂ ಕೊಡಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ಒಬ್ರು ಶಾಸಕರು ಅಂದ್ರೆ ಕುಣಿಗಲ್ ರಂಗನಾಥ್ ಅವರು ಕ್ಯಾಬಿನೆಟ್ ಅಲ್ಲಿ ಈ ಒಂದು ವಿಷಯನ ಚರ್ಚೆ ಮಾಡಿದ್ದಾರೆ. ಅಂದ್ರೆ ಯಾವಾಗಿಂದ ಜಾರಿಗೆ ತರ್ತಾರೆ ಅಂತಂದ್ರೆ ಇದನ್ನ ಅವರೇ ಹೇಳಿರೋದು, ಸ್ವತಃ ಅವರೇ ತಿಳಿಸ್ತಿರುವಂಥದ್ದು. 2028ಕ್ಕೆ ಏನು ಮತ್ತೆ ಎಲೆಕ್ಷನ್ ಆಗುತ್ತಲ್ವಾ, ಈಗ ಕಾಂಗ್ರೆಸ್ ಸರ್ಕಾರದ ಅವಧಿ 5 ವರ್ಷ ಇರುತ್ತೆ. 5 ವರ್ಷ ಮುಗಿದ ನಂತರ ಮತ್ತೆ ಎಲೆಕ್ಷನ್ ಆಗುತ್ತೆ. ಆ ಎಲೆಕ್ಷನ್ ಅಲ್ಲಿ ಏನಾದ್ರೂ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಅಂದ್ರೆ ನಾವು ಗಂಡಸರಿಗೂ ಕೂಡ 2,000 ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. ನಿಮ್ಗೂ 2,000 ರೂಪಾಯಿ ಬೇಕಾ, ಕೊಡ್ತಾರಾ ಸರ್ಕಾರದವ್ರು? ಇವಾಗ ಕೆಲವೊಂದಿಷ್ಟು ಜನ ಹೇಳ್ತಾರೆ, ಇವಾಗ ಹೆಣ್ಣು ಕೊಡೋ ಹೆಣ್ಮಕ್ಳಿಗೆ ಮಹಿಳೆಯರಿಗೆ ಕರೆಕ್ಟಾಗಿ ಕೊಡ್ತಾ ಇಲ್ಲ, 3 ತಿಂಗಳಿಗೋ 4 ತಿಂಗಳಿಗೋ 5 ತಿಂಗಳಿಗೋ ಕೊಡ್ತೀರಾ, ಇನ್ನು ನಮಗೂ ಕೊಡ್ತೀರಾ ನೀವು ಖಂಡಿತವಾಗ್ಲೂ ಅಂತ ಕೆಲವೊಂದಿಷ್ಟು ಜನಕ್ಕೆ ಅನ್ನಿಸ್ಬೋದು. ಬಟ್ ಕೆಲವೊಂದಿಷ್ಟು ಜನ ಕೊಡಿ ನಮಗೆ ಹೆಲ್ಪ್ ಆಗುತ್ತೆ ಅಂತಲೂ ಕೂಡ ಕೇಳ್ಕೊತಾರೆ. ನೋಡೋಣ, ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳಿರೋದು. ಇಲ್ಲಿ ಗಂಡಸರ ಏನು ಯಾರು ಕೇಳ್ತಾ ಇಲ್ಲ ಅಥವಾ ಬೇರೆ ಯಾರು ಕೂಡ ಹೇಳ್ತಾ ಇಲ್ಲ, ಬಟ್ ಕಾಂಗ್ರೆಸ್ನ ಶಾಸಕರೇ ಹೇಳ್ತಾ ಇರುವಂಥದ್ದು. ಈ ಒಂದು ಮಾತನ್ನ ನೆನ್ಪಿಟ್ಕೊಳ್ಳಿ. ಮುಂದೆ ಎಲೆಕ್ಷನಲ್ಲಿ ಏನಾದರೂ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂತು ಅಂದರೆ ಅವ್ರನ್ನ ಕ್ವಶನ್ ಮಾಡಿ ಕೇಳೋಕ್ಕಾಗುತ್ತೆ. ನೀವು ಅವಾಗ ಆ ಟೈಮಲ್ಲಿ 2,000 ರೂಪಾಯಿ ಗಂಡಸರಿಗೂ ಕೂಡ ಕೊಡ್ತೀವಿ ಅಂತ ಹೇಳಿದ್ರೆ ಹಾಗಾದರೆ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಇಲ್ಲಿ ಗಂಡಸರಿಗೆ 2,000 ಕೊಡ್ತೀವಿ ಅಂತಾರೆ, ಹೆಂಗಸರಿಗೆ 4,000 ರೂಪಾಯಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ನಿಜವಾಗ್ಲೂ ಎಲ್ಲಿ ದುಡ್ಡು ತಂದು ಕೊಡ್ತಾರೋ, ರಾಜ್ಯ ಅಭಿವೃದ್ಧಿ ಹೇಗೆ ಮಾಡ್ತಾರೋ, ಈಗೆಲ್ಲ ಬೆಲೆ ಏರಿಕೆಗಳನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಕೂಡ ಹಾಲಿನ ದರ 4 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸೊ ಇದೇ ರೀತಿ ಎಲ್ಲ ದಿನನಿತ್ಯ ವಸ್ತುಗಳೆಲ್ಲ ಕೂಡ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಇಲ್ಲಿ ಕೊಡ್ತೀವಿ ಕೊಡ್ತೀವಿ ಉಚಿತವಾಗಿ ಅಂತಾನೆ ಇದ್ದಾರೆ. ಕರೆಂಟ್ ಬಿಲ್ಗಳು ನೋಡಿರ್ಬೋದು, ಅದು ಕೂಡ ಜಾಸ್ತಿ ಮಾಡಿದ್ದಾರೆ. ಮತ್ತೇನೋ ಹೊಸ ಮೀಟರ್ಗಳು ಕೂಡ ಹಾಕಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಅದು ಯಾವಾಗಿಂದ ಜಾರಿ ಬರುತ್ತೋ ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸದ್ಯಕ್ಕಂತೂ ಇವಾಗ ಗಂಡಸರಿಗೂ ಕೊಡಬೇಕು ಅಂತ ಹೇಳ್ಬಿಟ್ಟು ಚರ್ಚೆ ನಡೀತಾ ಇದೆ. ನೋಡೋಣ, ಗಂಡಸರಿಗೂ ಕೊಡಲಿ. ಬಟ್ ಇವಾಗ ಏನು ಕೊಡ್ತಾ ಇದ್ದಾರಲ್ವ ಅದನ್ನು ಕರೆಕ್ಟಾಗಿ ಪ್ರತಿ ತಿಂಗಳು ಒಂದು ಡೇಟಿಗೆ ಅಂತ ಕೊಟ್ಟರೆ ಹೆಣ್ಮಕ್ಳಿಗೆ ಇನ್ನೂ ಕೂಡ ಖುಷಿ ಆಗುತ್ತೆ. ನೀವು ಗಂಡಸ್ರಿಗೆ ಕೊಡೋದೇ ಬೇಡ, ಹೆಣ್ಮಕ್ಳಿಗೆ ಕೊಡ್ತಾ ಇರೋದನ್ನೇ ಕರೆಕ್ಟಾಗಿ ಕರೆಕ್ಟ್ ಟೈಮಿಗೆ ಕೊಟ್ಟರೆ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಅಭಿಪ್ರಾಯಗಳೇ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗುವಂಥದ್ದು. ಸದ್ಯಕ್ಕೇನು ಜಾರಿಗೆ ಬರ್ತಾ ಇಲ್ಲ, ಬಟ್ 2028ರ ಎಲೆಕ್ಷನ್ನಲ್ಲಿ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ಇವರು ಎಲ್ಲಿ ಈ ರೀತಿಯಾಗಿ ಮತ್ತೆ ಹೇಳ್ತಾ ಇರೋದಂತಂದ್ರೆ ನೆಕ್ಸ್ಟ್ ಎಲೆಕ್ಷನಲ್ಲಿ ಗೆಲ್ಲೋದಕ್ಕೋಸ್ಕರ ಏನಾದರೂ ಒಂದು ತರ್ತಾನೆ ಇರಬೇಕಲ್ವ, ಯೋಜನೆಗಳಾಗಲಿ ಏನಾದರೂ ಒಂದು ಗಿಮಿಕ್ ಮಾಡ್ತಾನೆ ಇರಬೇಕಲ್ವ. ಸೊ ಹಂಗಾಗಿ ಇವಾಗಿಂದಾನೇ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. 2028ರಲ್ಲಿ ಮತ್ತೆ ಗೆಲ್ಲೋದಕ್ಕೆ ಇವಾಗಲೇ ಪ್ರಿಪ್ರೇಷನ್ ನಡೀತಾ ಇದೆ. ಆ ಯೋಜನೆ ಗಂಡಸ್ರಿಗೆ ಕೊಡ್ತೀವಿ, ಈ ಯೋಜನೆ ಗಂಡಸ್ರಿಗೆ ಕೊಡ್ತೀವಿ, ಇದನ್ನು ಜಾಸ್ತಿ ಮಾಡ್ತೀವಿ ಅಂತೆಲ್ಲ ಇವಾಗಿಂದಾನೇ ಚರ್ಚೆ ನಡೀತಾ ಇದೆ. ಆಲ್ಮೋಸ್ಟ್ ಪ್ರಿಪ್ರೇಷನ್ ಕೂಡ ಆಗ್ತಾ ಇದೆ ಅಂತ ಅನ್ಸುತ್ತೆ. ಯಾಕಂದರೆ ಜನಗಳು ತುಂಬ ಆಸೆಗಳಿಗೆ ಆಮಿಷಗಳಿಗೆ ಬಿದ್ದು ಈ ರೀತಿ ಮಾಡ್ಕೊಳ್ಳುವಂಥದ್ದು. ಸೊ ಹಾಗಾಗಿ ಜನಗಳಿಗೆ ಆಸೆ ಆಗೇ ಆಗುತ್ತೆ. ಗಂಡಸರಿಗೆ 2,000 ಕೊಡ್ತಾರೆ, ಹೆಂಗಸರಿಗೆ 4,000 ಕೊಡ್ತಾರೆ ಅಂದರೆ 6,000, 10 ಕೆಜಿ ಅಕ್ಕಿ ಕೊಡ್ತಾರೆ, ಮತ್ತು ಉಚಿತ ಬಸ್ಸು, ಕರೆಂಟ್ ಫ್ರೀ ಎಲ್ಲ ಇದೆಲ್ಲ ನೋಡ್ತಾ ಇದ್ರೆ ಯಾರಿಗಾದ್ರೂ ಕೂಡ ಸಮಾಧಾನ ಅನಿಸುತ್ತೆ, ಯಾರಿಗಾದ್ರೂ ಕೂಡ ಖುಷಿನೇ ಆಗುತ್ತೆ. ಹಂಗಾಗಿ ಸಹಜನೇ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುವಂಥದ್ದು. ನೋಡೋಣ ಮತ್ತೆ ಮುಂದಿನ ಎಲೆಕ್ಷನಲ್ಲಿ ಯಾವ ಸರ್ಕಾರ ಬರುತ್ತೆ, ಮತ್ತು ಈ ಗೃಹಲಕ್ಷ್ಮಿ ಯೋಜನಾ ಮಹಿಳೆಯರಿಗೆ ಜಾಸ್ತಿ ಮಾಡ್ತಾರಾ, ಗಂಡಸರಿಗೂ ಕೂಡ ಕೊಡ್ತಾರಾ? ಹಾಗೆ ಇದಿಷ್ಟೇ ಅಲ್ಲ, ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಮಾಡಿ ಅಂತ ಕೇಳಿದ್ರು ಕೇಳ್ಬೋದು ಮುಂದಿನ ಸರಿಗೆ ಎಲೆಕ್ಷನಲ್ಲಿ. ನೋಡೋಣ ಮತ್ತೆ ಯಾವ್ಯಾವ ಯೋಜನೆಗಳನ್ನ ಜಾರಿಗೆ ತರ್ತಾರೆ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನಾದರೂ ಮತ್ತೆ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನೊಂದು ಕಡೆ ಅನ್ನಭಾಗ್ಯ ಯೋಜನಾ ಅಂದರೆ ಈ ಉಚಿತವಾಗಿ ಅಕ್ಕಿ ಹಣನ ಕೊಡ್ತಾ ಇದ್ರು. 5 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. 10 ಕೆಜಿ ಅಕ್ಕಿ ಕೊಡ್ತಿರ್ಲಿಲ್ಲ, 5 ಕೆಜಿ ಮಾತ್ರನೇ ಕೇಂದ್ರ ಸರ್ಕಾರದಿಂದ ಬರ್ತಿತ್ತಲ್ಲ 5 ಕೆಜಿ, ಆ 5 ಕೆಜಿ ಮಾತ್ರ ಅಕ್ಕಿ ಕೊಡ್ತಿದ್ರು. ನಮ್ಮ ರಾಜ್ಯ ಸರ್ಕಾರದ 5 ಕೆಜಿ ಅಕ್ಕಿ ಬದಲಾಗಿ ದುಡ್ಡನ್ನ ಕೊಡ್ತಾ ಇದ್ರು. ಆ ಒಂದು ದುಡ್ಡನ್ನ ಫೆಬ್ರವರಿಯಿಂದ ಸ್ಟಾಪ್ ಮಾಡಿದ್ದಾರೆ. ಆ ಫೆಬ್ರವರಿಯಿಂದ ಸ್ಟಾಪ್ ಮಾಡಿ ಒಬ್ಬೊಬ್ಬರಿಗೆ 10 ಕೆಜಿ ಅಕ್ಕಿ ಅಂತ ಕೊಡ್ತಾ ಇದ್ದಾರೆ. ಸೊ ಸರ್ಕಾರ ಈ 10 ಕೆಜಿ ಕೊಡೋಕ್ಕೂ ಮೊದಲು ಕೂಡ ತುಂಬ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿ ಆರ್ಡ್ರ್ ಮಾಡಿದ್ರು, ಯಾರು ಕೂಡ ಅಕ್ಕಿಯನ್ನು ಮಾರ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು. ನೀವೇನಾದರೂ ಮಾರುವಾಗ ಸಿಕ್ಕಾಕೊಂಡ್ರಿ ಅಂತಂದರೆ ಅದಕ್ಕೆ ಕಠಿಣ ಕ್ರಮನ ಕೈಗೊಳ್ತೀವಿ, ಶಿಕ್ಷೆನೂ ಕೂಡ ಆಗುತ್ತೆ, ಮತ್ತು ನಿಮ್ಮ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸೇನೆ ಅಕ್ಕಿನ ಕೊಡ್ತಾ ಇರುವಂಥದ್ದು. ಬಟ್ ಆದರೆ ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಮಹಿಳೆಯರು ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಮಾರ್ಕೆಟಿಗೆ ಹೋಗಿ ಅಕ್ಕಿನ ಮಾರುವಾಗ ಸಿಕ್ಕಾಕೊಂಡಿದ್ದಾರೆ. ಈಗ ಸಿಕ್ಕಾಕೊಂಡು ಅದು ಕಂಪ್ಲೇಂಟು ಕೂಡ ಆಗಿದೆ, ಅದೇನೋ ಕೇಸು ಕೂಡ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಜೊತೆಗೆ ಈಗ ಪರ್ಮನೆಂಟಾಗಿ ಅವ್ರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತಾ, ಜೊತೆಗೆ ದಂಡನೂ ಕೂಡ ಕಟ್ಟಬೇಕಾಗತ್ತಾ. ಸೊ ಹಾಗಾಗಿ ನೀವೇನಾದರೂ ನಿಮಗೆ ತುಂಬ ಜಾಸ್ತಿ ಆಯಿತು, ನಮ್ಗೆ ಅವಶ್ಯಕತೆ ಇಲ್ಲ, ಮಾರಲೇಬೇಕು ಅಂತಂದರೆ ನಿಮಗೆ ಗೊತ್ತಿಲ್ಲದೆ, ನಿಮಗೆ ಗೊತ್ತಿರೋರಿಗೆ, ಅಕ್ಕಪಕ್ಕದಲ್ಲಿರೋರಿಗೆ ಬೇಕಾದರೆ ಕೊಟ್ಕೊಳ್ಳಿ. ಈ ರೀತಿ ಮಾರ್ಕೆಟಿಗೆ ಹೋಗಿ ಮಾರೋದು ಅದು ಯಾರಿಗೋ ಗೊತ್ತಾಗೋದು, ಅವರು ಆಹಾರ ಇಲಾಖೆಗೆ ಇನ್ಫಾರ್ಮ್ ಮಾಡೋದು, ಅವ್ರು ಬಂದು ನಿಮ್ಮ ಮೇಲೆ ಕಂಪ್ಲೇಂಟು ಕೇಸು, ಸುಮ್ಮನೆ ಈ ರೀತಿ ಎಲ್ಲ ತೊಂದರೆ ಆಗೋದಕ್ಕಿಂತ ನಿಮಗೆ ಗೊತ್ತಿರೋರಿಗೆ ಕೊಟ್ಕೊಳ್ಳಿ. ಅಥವಾ ನಿಮಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತಂದರೆ ತಗೊಳ್ಳುವಾಗೆ ಹೇಳ್ಬಿಡ್ಬೇಕು, ನಮಗೆ ಇಷ್ಟೊಂದು ಬೇಡ, ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಕೊಡಿ ಅಂತ ಹೇಳ್ಬಿಟ್ಟು. ಅಥವಾ ಬಡವರಿಗೆ ದಾನ ಮಾಡಿದ್ರು ಕೂಡ ಎಷ್ಟೋ ಒಳ್ಳೇದಾಗುತ್ತೆ. ಇವಾಗ ಎಷ್ಟೋ ಅನಾಥಾಶ್ರಮಗಳಿರುತ್ತೆ, ಎಷ್ಟೋ ಜನ ಬಡವರು ಇರ್ತಾರೆ, ಊಟಕ್ಕೋಸ್ಕರ ಒದ್ದಾಡ್ತಿರ್ತಾರೆ, ಅಂಥವರಿಗೆಲ್ಲ ಅಟ್ಲೀಸ್ಟ್ ದಾನ ಮಾಡಿದ್ರು ಕೂಡ ಏನಾಗಲ್ಲ. ಬಟ್ ಇವ್ರು ಈ ರೀತಿ ಹೋಗಿ ಮಾರ್ಕೊಂಡು ಇವಾಗ ನೋಡಿ ಕಾರ್ಡ್ ಕ್ಯಾನ್ಸಲ್ ಆಯಿತು, ಜೊತೆಗೆ ಈಗ ಅವ್ರ ಮೇಲೆ ಕಂಪ್ಲೇಂಟು ಕೂಡ ಆಗಿದೆ. ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೋ ನೋಡೋಣ, ವೆಯ್ಟ್ ಮಾಡೋಣ. ಸೊ ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರು ಕೂಡ ರೇಷನ್ಗಳನ್ನ ಹೋಗಿ ರೇಷನ್ ತಗೊಂಡು ಬಂದು ಅಕ್ಕಿನ ಮಾರೋದಕ್ಕೆ ಹೋಗ್ಬಿಡಿ. ನಿಮಗೆ ಮಾರಲೇಬೇಕು ಅನ್ಸಿದ್ರೆ ನಾ ಹೇಳಿದಾಗ ಅಕ್ಕಪಕ್ಕದ ಮನೆಯವ್ರಿಗೂ ಅಥವಾ ಯಾರಿಗೆ ರೇಷನ್ ಬರ್ತಾರಲ್ಲ, ನಿಮಗೆ ಗೊತ್ತಿರೋರಿಗೆ, ನಿಮಗೆ ಪರಿಚಯ ಇರೋರಿಗೆ ಅಂಥವ್ರಿಗೆ ಕೊಟ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಮಾರ್ಕೆಟ್ಗಳಿಗೆ ತಗೊಂಡೋಗಿ ಮಾರೋದು ಈ ರೀತಿ ಮಾಡೋದ್ರಿಂದ ನಿಮಗೇನೆ ತುಂಬ ಲಾಸ್ ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ಅವ್ರು ಕಾರ್ಡ್ ಮಾಡಿಸ್ಕೋಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತಲ್ವ. ಇವಾಗ ಎಷ್ಟೋ ವರ್ಷದಿಂದ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಿ ಕಾಯ್ತಾ ಇರೋರ ಸಂಖ್ಯೆನೇ ತುಂಬ ಜಾಸ್ತಿ ಇದೆ.
ಅದಲ್ಲದೆ ಇವಾಗ ಮತ್ತೆ ರೇಷನ್ ಕಾರ್ಡಿಗೆ ಅಪ್ಲಿಕೇಶನ್ನೇ ಬಿಡ್ತಾ ಇಲ್ಲ ಇತ್ತೀಚೆಗೆ. ಎಲ್ಲ ತುಂಬ ಕೇಳ್ತಾ ಇದ್ದಾರೆ, ಯಾವಾಗ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅಪ್ಲಿಕೇಶನ್ಗಳು ಕೂಡ ಬಿಡ್ತಾ ಇಲ್ಲ, ಮತ್ತು ಅಪ್ಲೈ ಮಾಡಿರೋದು ಕೂಡ ಇಶ್ಯೂ ಮಾಡ್ತಾ ಇಲ್ಲ. ಇವಾಗ ಇರೋ ರೇಷನ್ ಕಾರ್ಡ್ ಕಳ್ಕೊಂಡ್ರೆ ಎಷ್ಟು ಸಮಸ್ಯೆ ಅಲ್ವಾ? ಇವಾಗ ಇನ್ನು ಮುಂದೆ ರೇಷನ್ ಸಿಗೋದಿಲ್ಲ. ಹಾಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು, ನಿಮ್ಗೆ APL ಕೂಡ ಕೊಡೋದಿಲ್ಲ ಅಂತಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಸಿಗೋದಿಲ್ಲ. ಹಾಗೆ ಸರ್ಕಾರದಿಂದ ಇವಾಗ ಹಾಸ್ಪಿಟಲ್ಗಳಿಗೆ ಹೋದರೆ 5 ಲಕ್ಷದ ರೂಪಾಯಿವರೆಗೂ ಕೂಡ ಉಚಿತ ಚಿಕಿತ್ಸೆ ಇದೆ ಮತ್ತು ಸಬ್ಸಿಡಿ ಹಣಗಳು ಸಿಗುತ್ತೆ. ಸೊ ಇಷ್ಟೆಲ್ಲ ಫೆಸಿಲಿಟೀಸ್ ಇರುವಾಗ ಸರ್ಕಾರ ಹೇಳಿದ್ರು ಕೂಡ ಈ ರೀತಿ ನೆಗ್ಲೆಕ್ಟ್ ಮಾಡಿ ನಿಮ್ಮ ತಪ್ಪಿಗೆ ನೀವೇ ದಾರಿ ಮಾಡ್ಕೊತಾ ಇದ್ದೀರಾ. ಸೊ ಹಾಗಾಗಿ ಯಾರು ಕೂಡ ಮಾರೋದಕ್ಕೆ ಹೋಗಬೇಡಿ. ನಾ ಹೇಳ್ದಂಗೆ ಮಾರಲೇಬೇಕು ಅನ್ನೋಂಗಿದ್ರೆ ನಿಮಗೆ ಗೊತ್ತಿರೋರಿಗೆ ಮಾರ್ಕೊಳ್ಳಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಾಗೆ ಅನ್ನಭಾಗ್ಯ ಯೋಜನಾ ಬಗ್ಗೆ ಅಪ್ಡೇಟ್ ಆಯಿತು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಅಭಿಪ್ರಾಯಗಳೇ ಸರ್ಕಾರಕ್ಕೆ ತಲುಪುವಂಥದ್ದು. ಸೊ ಹಾಗಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು.